ಹೇ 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 ಹ್ಮ್ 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 ಹಾ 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 ಲಾ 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 ಲಾ. ಈ ಪ್ರೀತಿಗಾಗಿ, ಚಪ್ಪಾಳೆಗಾಗಿ, ಅಭಿಮಾನಕ್ಕಾಗಿ ಕನಸು ಕಂಡೆ ನಾನು, ಕನಸುಗಾರ ನಾನು. ಈ ಪ್ರೀತಿಗಾಗಿ, ಚಪ್ಪಾಳೆಗಾಗಿ, ಅಭಿಮಾನಕ್ಕಾಗಿ ಕನಸು ಕಂಡೆ ನಾನು, ಕನಸುಗಾರ ನಾನು. ನಾಳೆ ಅನ್ನೋ ಮಾಯೆ ಇಂದು ತಿಳಿದರೆ ಹೇಗೆ? ತಿಳಿದ ಮೇಲೆ ಹೂನ ಉಸಿರಾಡುವುದು ಹೇಗೆ? ಗೆಲುವು ಅನ್ನೋ ಮಾಯೆ, ಸೋಲೋದು ನಾಳೆಗೆ. ಈ ಶುಭ ವೇಳೆ ನನಗೆ ಹೂಮಾಲೆ. ಗುರು ಇಲ್ಲದೇನ ಗುರಿ ಮುಟ್ಟಿದೇನ? ಹಠವಾದಿಯ ಈ ಪಯಣ ನಿಮಗಾಗಿ ಅಲ್ಲವೇ? ಸೋಲಿಲ್ಲವೇ, ಗೆಲುವು ಅಲ್ಲವೇ? ಈ ಪ್ರೀತಿಗಾಗಿ, ಚಪ್ಪಾಳೆಗಾಗಿ, ಅಭಿಮಾನಕ್ಕಾಗಿ ಕನಸು ಕಂಡೆ ನಾನು, ಕನಸುಗಾರ ನಾನು. ಹುಟ್ಟಿದೆ ನಾನು ಕರುನಾಡ ಮಡಿಲಲ್ಲಿ, ಅತ್ತಿದೆ ನಾನು ಕಾವೇರಿ ತೀರದಲ್ಲಿ. ನಿಮ್ಮಿಂದ ನಾನು, ನಿಮಗಾಗಿ ನಾನು, ನಿಮ್ಮೊಡನೆ ನಾನು, ಪ್ರೀತಿಗಾಗಿ ನಾನು. ಈ ತಾಯಿ ಲೀಲೆಯೇ ನಾನಿಲ್ಲಿ ಅಲ್ಲವೇ? ಈ ಜೀವಕ್ಕೆ ಮರುಜನ್ಮವೇ ಕರುನಾಡಿನಲ್ಲೇ. ಆರಾರಿರೋ ಆರಾರಿರೋ. ಈ ಪ್ರೀತಿಗಾಗಿ, ಚಪ್ಪಾಳೆಗಾಗಿ, ಅಭಿಮಾನಕ್ಕಾಗಿ ಕನಸು ಕಂಡೆ ನಾನು, ಕನಸುಗಾರ ನಾನು. ಏ ಹೇ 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 ಹ್ಮ್ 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 ಆಹಾ ಹಾ ಆಹಾ ಹಾ Thank you friends. Friends, ಈ ಮೂವಿ ಬಂದು ಹಠವಾದಿ ಮೂವಿ. ಯಾರೆಲ್ಲ ನೋಡಿಲ್ಲ ಫ್ರೆಂಡ್ಸ್, ನೋಡಿ, ತುಂಬ ಚೆನ್ನಾಗಿದೆ ಮತ್ತು ತುಂಬ ಲವ್ ಸ್ಟೋರಿ ಮೂವಿ ಇದು. ಓಕೆನಾ ಫ್ರೆಂಡ್ಸ್? ಈ ಇದು ಯಾರ್ದಪ್ಪ ಅಂತಂದರೆ ಮತ್ತು ರಾಧಿಕಾ ಮತ್ತು ರವಿಚಂದ್ರನ್ ನಟನೆ ಮಾಡಿದಂಥ ಮೂವಿ. ತುಂಬ ಲವ್ ಸ್ಟೋರಿ ಇದೆ ಫ್ರೆಂಡ್ಸ್. ಯಾರೆಲ್ಲ ನೋಡಿಲ್ಲ ನೋಡಿ. ಇದು ಸಿಂಗರ್ ಹಾಡಿದಂಥ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಮತ್ತು ಇದು ಸಾಹಿತ್ಯ ಮತ್ತು ಸಂಗೀತ ಹಂಸಲೇಖರು ಆಗಿರುತ್ತೆ ಫ್ರೆಂಡ್ಸ್. ಓಕೆನಾ? ಈ ಮೂವಿಯಲ್ಲಿ ಏನಪ್ಪ ಪಾತ್ರ ಅಂತಂದರೆ, ರವಿಚಂದ್ರನ್ಗೆ ಬ್ರೈನ್ ಟ್ಯೂಮರ್ ಆಗಿರ್ತದೆ. ಅಷ್ಟು ಕಾಯಿಲೆ ಇದ್ದರೂ ಎಲ್ಲರನ್ನೂ ಚೆನ್ನಾಗಿ ನಗಿಸಿ ಆಡುವಂಥ ನೆಮ್ಮದಿಯಾಗಿರ್ತಾರೆ. ಎಲ್ಲ ಕಾಯಿಲೆ ಇದೆ ಅಂತ ಗೊತ್ತಿದ್ದರು ಈ ಮೂವಿ ಆಗಿರುತ್ತೆ. ಮತ್ತು ರಾಧಿಕಾ ಅವರು ತುಂಬ ಚೆನ್ನಾಗಿ ಲವ್ ಮಾಡ್ತಾ ಇರ್ತಾರೆ ಈ ಮೂವಿನ ಅಂತ ಫ್ರೆಂಡ್ಸ್ ನಾನು ಹೇಳ್ತೀನಿ ಫ್ರೆಂಡ್ಸ್.